ಇವತ್ತು ನಾನು ನಿಮಗೆ ಬ್ರೈನ್ ಪವರ್ ಹೆಚ್ಚು ಮಾಡುವಂಥ ಅತ್ಯಂತ ಸಿಂಪಲ್ ಎಫೆಕ್ಟಿವ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದನ್ನು ಹಲವಾರು ವರ್ಷಗಳಿಂದ ಭಾರತ ದೇಶದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಹೊರದೇಶದವರು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಮಾಡಿ ಅಯ್ಯೋ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಇಂಟೆಲಿಜೆನ್ಸ್ ಜಾಸ್ತಿ ಮಾಡೋಕ್ಕೆ, ಫೋಕಸ್ ಹೆಚ್ಚು ಮಾಡೋಕ್ಕೆ, ಕಾನ್ಸಂಟ್ರೇಷನ್ ಹೆಚ್ಚು ಮಾಡೋಕ್ಕೆ ಮತ್ತು ನಿಮ್ಮ ಬ್ರೈನ್ ಸೆಲ್ಸನ್ನ ಹೆಚ್ಚು ಆ್ಯಕ್ಟಿವ್ ಆಗಿಡೋಕ್ಕೆ ಅಂತ ಸಾರಿ ಸಾರಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದನ್ನು ಮಾಡೋಕ್ಕೆ ಕೇವಲ 2 ನಿಮಿಷ ಸಾಕು ದಿನದಲ್ಲಿ. ಆ್ಯಂಡ್ ಎಸ್, ಮಕ್ಕಳಿಗಂತೂ ಇದು ಖಂಡಿತ ಅದ್ಭುತವಾಗಿ ವರ್ಕ್ ಆಗುತ್ತೆ. ಏನಿದು ಕ್ರಿಯೆ, ಹೇಗೆ ಮಾಡೋದು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ನಮ್ಮ Dr Purvi Jayaraj ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಎಫೆಕ್ಟಿವ್ ಆಗಿ ಬ್ರೈನ್ ಪವರ್ನ ಹೆಚ್ಚು ಮಾಡುವಂಥ ಅತ್ಯಂತ ಸಿಂಪಲ್ ಆದ, ಆ್ಯಂಡ್ ನಾವೆಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಲ್ಲ, ಆ ಎಕ್ಸ್ಕ್ಯೂಸ್ಗೂ ಟೇಕ್ ಕೇರ್ ಮಾಡುವಂತಹ ಒಂದು 2 ನಿಮಿಷ ಟೈಮ್ ಕನ್ಸ್ಯೂಮ್ ಮಾಡುವಂತಹ ಸೂಪರ್ ಬ್ರೈನ್ ಯೋಗ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಲವಾರು ವರ್ಷಗಳ ಹಿಂದೆ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ನೀವೆಲ್ಲ ಇಷ್ಟಪಟ್ಟಿದ್ರಿ ಕೂಡ. ಬಟ್ ಸಮಯ ಕಳೀತಾ ಕಳೀತಾ ನಮ್ಮ ಹಳೆ ಸಂಪ್ರದಾಯಗಳು, ಹಳೆ ರೂಢಿಗಳನ್ನು ನಾವು ಮರ್ತೋಗ್ಬಿಡ್ತೀವಿ ಅಥವಾ ಟೈಮ್ ಇಲ್ಲ ಅಂತ ಬಿಟ್ಬಿಡ್ತೀವಿ. ಬಟ್ ನಾವು ಒರಿಜಿನಲ್ ಸೊಲ್ಯೂಷನ್ ಬೇಕು ಅಂದರೆ ಮತ್ತೆ ಅದೇ ಬೇರಿಗೆ ಹೋಗಬೇಕು ಅನ್ನೋದು ನಮ್ಗೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಸೊ ಮೊದಲನೇದಾಗಿ ಇದರ ಬೆನಿಫಿಟ್ಸ್ ಬಗ್ಗೆ ಹೇಳೋದಾದರೆ, ಫಾರಿನರ್ಸ್ ಸಾಕಷ್ಟು ಬೇರೆ ಬೇರೆ ದೇಶದಲ್ಲಿ ರಿಸರ್ಚ್ ಮಾಡಿ, ಹೌದು ಇದು ಲೆಫ್ಟ್ ಮತ್ತು ರೈಟ್ ಬ್ರೈನ್ ಹೆಮಿಸ್ಫಿಯರ್ನ ಸಿಂಕ್ರನೈಸ್ ಮಾಡೋಕ್ಕಾಗಲಿ ಅಥವಾ ಬ್ರೈನನ್ನು ಆ್ಯಕ್ಟಿವ್ ಮಾಡಿಡೋಕ್ಕಾಗಲಿ, ಇಮೋಷ್ನಲ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡೋಕ್ಕಾಗಲಿ ಮತ್ತು ಲರ್ನಿಂಗ್ ಎಬಿಲಿಟಿ ಅಂತೀವಲ್ಲ, ಕಾಗ್ನಿಟಿವ್ ಎಬಿಲಿಟಿ ಅಂತ ಹೇಳ್ತೀವಿ ನಾವು, ಅದನ್ನು ಹೆಚ್ಚು ಮಾಡೋಕ್ಕಾಗಲಿ, ಅಥವಾ ಬ್ರೈನ್ ಫಾಗ್ ಅಂದರೆ ಮಂಕಾಗಿರೋದು, ಡಲ್ ಆಗಿರೋದು, ಅಥವಾ ಈ ಡಿಪ್ರೆಸಿವ್ Anxiety ಥರದ ಸಮಸ್ಯೆಗಳಿಗೆ ಹೇಳಿ ಮಾಡಿಸಿದಷ್ಟು ಚೆನ್ನಾಗಿದೆ ಅನ್ನೋ ಥರ ಖಂಡಿತ ಮತ್ತೆ ಮತ್ತೆ ಹೇಳಿದ್ದಾರೆ ಅವ್ರ ರಿಸರ್ಚ್ ಪೇಪರ್ಗಳಲ್ಲಿ ಅಥವಾ ಇನ್ವೆಸ್ಟಿಗೇಷನಲ್ಲಿ ಅಥವಾ ಬೇರೆ ಬೇರೆ ಕಡೆ ಇದನ್ನು ಪ್ರಾಕ್ಟೀಸ್ ಮಾಡಿಸಿ. ಇನ್ನು ನಾವು ಒಂದು ಸ್ವಲ್ಪ ಆಳವಾಗಿ ನೋಡೋದಾದರೆ, ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಗಣೇಶಪ್ಪನ ಮುಂದೆ ಹೋದಾಗೆಲ್ಲ ಬಸ್ಕಿ ಹೊಡಿ ಅಥವಾ ನಮಸ್ಕಾರ ಮಾಡು ಅಂತ ಹೇಳಿದಾಗ ನಾವು ಕಿವಿಗಳನ್ನು ಗಟ್ಟಿಯಾಗಿ ಹಿಡಿದು ಬಸ್ಕಿ ಹೊಡೆಯೋ ಥರ ನಮಸ್ಕಾರ ಮಾಡೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಸೊ ನಾವು ಶ್ಲೋಕಗಳಲ್ಲೂ ಹೇಳ್ತೀವಿ, ಬೆನ್ನಕ್ಕ ಬೆನ್ನಕ್ಕ ಕನಕ ರೂಪ ಅಂತ ಹೇಳ್ತಾ ಇರ್ಬೇಕಾದ್ರೆ ಆ ಶ್ಲೋಕ ಹೇಳ್ತಾ 21 ಸತಿ ಮಾಡ್ತೀನಿ ಅಂತ ದೇವಸ್ಥಾನದಲ್ಲಿ ಅಥವಾ ಗಣೇಶನ ಮುಂದೆ ಅಥವಾ ಗಣೇಶನ ಹಬ್ಬದಲ್ಲಿ ಅಟ್ಲೀಸ್ಟು ನಾವಾಗಲಿ ಮಕ್ಕಳಿಗಾಗಲಿ ಮಾಡಿಸ್ತೀವಿ. ಆ್ಯಂಡ್ ನಮಗೆಲ್ಲ ನೆನಪಿರಬಹುದು, ಈಗಿನ ಕಾಲದವ್ರಿಗೆ ಪನಿಷ್ಮೆಂಟ್ ಇಲ್ಲ, ಬಟ್ ನಾವು ಚಿಕ್ಕವರಿದ್ದಾಗ ಅಥವಾ ನಮ್ಮ ತಂದೆ ತಾಯಿ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಪನಿಷ್ಮೆಂಟ್ ಅಂತ ಮಾಡಿಸ್ತಾ ಇದ್ದಿದ್ದೇ ಈ ಬಸ್ಕಿ ಹೊಡೆಯೋದು ಅಲ್ವಾ? ಎಸ್, ಇದಕ್ಕೆ ಒಂದು ಸೊಫಿಸ್ಟಿಕೇಟೆಡ್ ಹೆಸರು ಕೊಟ್ಟಿದ್ದಾರೆ, ಸೂಪರ್ ಬ್ರೈನ್ ಯೋಗ ಅಂತ. ಇದೇ ಹೆಸರು ಯಾಕೆ ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಬ್ರೈನ್ ಸೂಪರ್ ಬ್ರೈನ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅದಕ್ಕೆ ಇದು ಸೂಪರ್ ಬ್ರೈನ್ ಯೋಗ ಅಂತ ತುಂಬ ಅಪ್ರಾಪ್ರಿಯೇಟ್ ಆಗಿರೋ ಹೆಸರನ್ನ ಖಂಡಿತ ಕೊಟ್ಟಿದ್ದಾರೆ. ರೈಟ್. ಇನ್ನು ಮೂರನೇದಾಗಿ ಒಂದು Healing ಆಸ್ಪೆಕ್ಟಲ್ಲಿ ಹೇಳಬೇಕು ಅಂತಂದರೆ, ಇಲ್ಲಿ ಒಂದು ಒಳ್ಳೆ ವಿಷಯ ಏನು ಅಂದರೆ, ನಮ್ಮ ಮೂಲಾಧಾರ ಚಕ್ರ ಇರ್ಬೋದು, ನಮ್ಮ ಆಜ್ಞಾ ಚಕ್ರ ಇರಬಹುದು, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮಲ್ಲಿ ಈ ಕಿವಿನ ನೀವು ನೋಡಿದ್ರೆ ಒಂದು ಮಗು, ಒಂದು ಪುಟ್ಟ ಮಗು ಉಲ್ಟಾ ಮಲ್ಕೊಂಡ್ರೆ, ಈಗ ಗರ್ಭದಲ್ಲಿರುವಂಥ ಮಗುನೇ ಅಂತ ನಾನು ಅನ್ಕೊಳ್ಳಿ, ಆ ಭ್ರೂಣ ಹೀಗೆ ಮಲ್ಕೊಂಡ್ರೆ ಇಲ್ಲಿ ತಲೆ ಭಾಗ ಹೀಗೆ ಕೈ ಕಾಲೆಲ್ಲ ಹೀಗೆ ಹಿಡ್ಕೊಂಡಿರುವಂಥ ಒಂದು ಆಕಾರದಲ್ಲಿ ಕಾಣಿಸುತ್ತೆ ಅಲ್ವಾ? ಎಸ್, ಅಲ್ಲಿ ಪ್ರೆಷರ್ ಪಾಯಿಂಟ್ಸನ್ನು ಆಕ್ಟಿವ್ ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ನಾವು ಅರಿಕ್ಯುಲರ್ Therapy ಅಂತಾನೆ ಕರಿತೀವಿ ಆಲ್ಟರ್ನೇಟಿವ್ ಮೆಡಿಸಿನಲ್ಲಿ. ಸೊ ಈ ರಹಸ್ಯ ಗೊತ್ತಿರುವಂತಹ ನಮ್ಮ ಭಾರತೀಯರು ಕಿವಿನ ಎಲ್ಲ ಕಡೆ ಹೀಗೆ ಚುಚ್ಚಿಸ್ಕೊಳ್ಳೋದು, ಇಲ್ಲಿ ಚುಚ್ಚಿಸ್ಕೊಳ್ಳೋದು, ಇಲ್ಲಿ ದಪ್ಪ ದಪ್ಪ ವಾಲೆ ಹಾಕ್ಕೊಳ್ಳೋದು, ಮಗು ಹುಟ್ಟಿದ ತಕ್ಷಣ ಕೆಲವೇ ದಿನಗಳಲ್ಲಿ ಕಿವಿ ಚುಚ್ಚಿಸುವಂಥ ಸಂಪ್ರದಾಯ ಮಾಡೋದನ್ನ ಮಾಡ್ತಾರೆ. ಮತ್ತು ಎಕ್ಸಾಕ್ಟ್ ಇದೇ ಜಾಗದಲ್ಲಿ ಅದರ ಒಂದು ಗ್ರಂಥಿ ಬರುತ್ತೆ ಮೆದುಳಿನ ಜಾಗದಲ್ಲಿ, ಅದು ಆಕ್ಟಿವ್ ಆಗಿದ್ದಾಗ ಯಾವಾಗಲೂ ನಾವು ಫೋಕಸ್ಸು, ಕಾನ್ಸಂಟ್ರೇಷನ್, ಇಂಟೆಲಿಜೆನ್ಸ್ ಎಲ್ಲ ಹೆಚ್ಚಾಗಿ ಮೇಂಟೈನ್ ಮಾಡ್ಬೋದು ಅನ್ನೋದು ರಹಸ್ಯ ಗೊತ್ತಿರೋದ್ರಿಂದಾನೇ ಆ ರೀತಿ ಕಿವಿ ಚುಚ್ಚಿಸ್ತಾ ಇದ್ರು. ನಾನು ಇನ್ನೂ ಒಂದು ಕಡೆ ಚುಚ್ಚಿಸ್ಕೋಬೇಕು ಅಂತಿದ್ದೀನಿ ಸದ್ಯದಲ್ಲೇ. ಸೊ ಎಸ್, ಸೊ ನಾವು ಚಿಕ್ಕ ಮಕ್ಕಳಿಗೆ ಈಗೆಲ್ಲ ಹುಡುಗರಿಗೆ ಕಿವಿ ಚುಚ್ಚಲ್ಲ ಅಂತ ಏನೇನೋ ಸ್ಟೈಲ್ ಬಂದಿದೆ, ಬಟ್ ನಮಗೆ ಗೊತ್ತಿದೆ ಅವಾಗೆಲ್ಲ ಹುಡುಗರು ಹುಡುಗಿರು ಎಲ್ಲರೂ ಚುಚ್ಚಿಸ್ತಾ ಇದ್ರು. ಈಗಂತೂ ಮಕ್ಕಳಿಗೆ ಈಗಲೂ ಕೂಡ ಹುಟ್ಟಿರೋ ಮಗುಗೆ ಗಂಡಾಗ್ಲಿ ಹೆಣ್ಣಾಗ್ಲಿ ಚುಚ್ಚಿಸ್ತಾರೆ, ಬಟ್ ಹುಡುಗರಿಗೆ ಕ್ರಮೇಣವಾಗಿ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ತೆಗೆದು ಬಿಡ್ತಾರೆ. ಬಟ್ ಬೇಡ ಅಂತ ನಾನು ಅಡ್ವೈಸ್ ಮಾಡೋದು, ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಆ ಒಂದು ವಿಷಯ ಗೊತ್ತಿರೋದ್ರಿಂದಾನೇ ಈ ಆಕ್ಯುಪಂಕ್ಚರಲ್ಲಿ ಇಲ್ಲೆಲ್ಲ ನೀಡಲ್ಸ್ ಪ್ರಿಕ್ಕಿಂಗ್ ಮಾಡಿ ಒಂದಷ್ಟು Healing ಎಲ್ಲ ಮಾಡ್ತಾರೆ. ಕೆಲವು ಪಾಯಿಂಟ್ಸ್ ಎಲ್ಲ ರಬ್ ಮಾಡೋದು, ಮಸಾಜ್ ಮಾಡೋದು, ಸ್ಟಿಮ್ಯುಲೇಟ್ ಮಾಡೋದು ಎಲ್ಲ ಮಾಡ್ತಾರೆ. ಸೊ ಈ ಒಂದು Healing ಆಸ್ಪೆಕ್ಟಲ್ಲಿ ಇದು ಒಂದು ಕಡೆ ಆದರೆ, ರಿಸರ್ಚ್ ಹೇಳೋದು ಇನ್ನೊಂದು ಕಡೆ ಆದರೆ, ನಮ್ಮ ಸಂಪ್ರದಾಯದಲ್ಲಿ ಇದು ಬಂದಿರೋದು ಮತ್ತೊಂದು ಕಡೆ ಆದರೆ, ನಾವು ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಬೇಕು, ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಬನ್ನಿ, ಹೇಗೆ ಮಾಡೋದು ಇದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ತುಂಬಾ ಸಿಂಪಲ್ಲು. ಮೊದಲನೇದಾಗಿ ನೀವು ತುಂಬ ಹೊಟ್ಟೆ ತುಂಬ ಊಟ ಮಾಡಿ ಇದನ್ನು ಮಾಡೋದು ಬೇಡ. ಅರ್ಲಿ ಮಾರ್ನಿಂಗ್, ಬೆಳಗ್ಗೆ ಹೊತ್ತು ನೀವೇನು ತಿಂದೆ ಈಗ ಯೋಗ ಎಲ್ಲ ಮಾಡ್ತೀವಲ್ಲ, ಆ ಥರದೊಂದು ಮೈಂಡ್ಸೆಟ್ಟಲ್ಲಿ ಅಥವಾ ಆ ಥರದೊಂದು ಬಾಡಿಯಲ್ಲಿ ಇದನ್ನು ಮಾಡೋದು ಅತ್ಯಂತ ಸೂಕ್ತ. ಸ್ಟ್ರೇಟಾಗಿ ಫರ್ಮ್ ಆಗಿ ನಿಂತ್ಕೊಳ್ಳಿ. ಎಡಗಡೆಯಿಂದ ನಿಮ್ಮ ಬಲಗಡೆಯ ಇಯರ್ ಲೋಬ್ಸನ್ನು ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಮತ್ತು ಬಲಗೈಯಿಂದ ಈ ರೀತಿ ಎಡಗಡೆ ಕಿವಿನ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈಗ ಈ ಎರಡು ಆಪೋಸಿಟ್ ಇದು ಮಾಡಿದ ಮೇಲೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಬಸ್ಗೆ ಹೊಡೆಯೋದು ಹೇಗೆ ಅಂತ. ಸೊ ಸ್ಕ್ವಾಟ್ ಡೌನ್ ಮಾಡ್ತೀವಿ, ಕೆಳಗೆ ಕೂತ್ಕೊಳ್ತೀವಿ, ಮೇಲೆ ಎದ್ದೇಳ್ತೀವಿ. ಇಲ್ಲಿ ಕೆಳಗೆ ಕೂರ್ತಾ ನಾವು ಇನ್ಹೇಲ್ ಮಾಡ್ತೀವಿ, ಉಸಿರನ್ನ ಒಳಗಡೆ ತಗೊಳ್ತೀವಿ. ನೋಡಿ, ಯೋಗದಲ್ಲಿ ಯಾವುದೇ ಕ್ರಿಯೆ ಮಾಡ್ತಾ ಇದ್ರೂ ನಮ್ಮ ಉಸಿರಾಟದ ಮೇಲೆ ಸೈಮಲ್ಟೇನಿಯಸ್ಲಿ ಗಮನ ವಹಿಸಬೇಕು. Because ಪ್ರಾಣ, ಆ ಶಕ್ತಿ ಏನಿದೆ, ಆ Energy, ವೈಟಾಲಿಟಿ ನಿಮ್ಮ ಉಸಿರಿನ ಮೂಲಕ ಆ ಕ್ರಿಯೆಗೆ ಆ ಒಂದು ನ್ಯಾಯ ಒದಗಿಸ್ಕೊಡೋಕ್ಕೆ ಸಾಧ್ಯ ಆಗುತ್ತೆ. ನೀವು ಸುಮ್ಮನೆ ಏನೋ ಒಂದು ಎಕ್ಸರ್ಸೈಸ್ ಮಾಡಿದ್ರಿ ಅನ್ನೋದಲ್ಲ. ಅದಕ್ಕೇನೆ ಜಿಮ್ಗೂ ಅಥವಾ ಇನ್ನೊಂದೇನೋ ಕಾರ್ಡಿಯೋಗೂ ಯೋಗಾಗೂ ತುಂಬ ವ್ಯತ್ಯಾಸ ಇದೆಯಪ್ಪ ಅಂತ ಯಾಕೆ ಹೇಳ್ತೀವಿ ಅಂದರೆ, ಇದು ತುಂಬಾ ಸೈಂಟಿಫಿಕ್ ಆಗಿರುವಂಥದ್ದು ಒಂದು ಯೋಗ ಕ್ರಿಯೆ. ಉಸಿರಾಟದ ಮೇಲೆ ಗಮನ ವಹಿಸುವ ಜೊತೆಯಲ್ಲಿ ಮಾಡುವಂಥದ್ದು ಅತ್ಯಂತ ಲಾಭದಾಯಕ. ಸೊ ಉಸಿರು ತಗೊಳ್ತಾ ಕೆಳಗೆ ಕೂತ್ಕೊಳ್ಳೋದು, ಉಸಿರು ಬಿಡ್ತಾ ಮೇಲೆದ್ದೇಳೋದು.
Inhale going down, exhale coming up.
So ಆರಾಮವಾಗಿ ನಿಂತ್ಕೊಳ್ಳೋದು, ಫರ್ಮ್ ಆಗಿ ಎರಡೂ ಕಿವಿಯ ಲೋಬನ್ನು ಪ್ರೆಸ್ ಮಾಡೋದು, ಸ್ಕ್ವಾಟ್ ಡೌನ್ ಮಾಡೋದು, ಮೇಲೆದ್ದೇಳೋದು, ಉಸಿರಾಟದ ಮೇಲೆ ಗಮನ ವಹಿಸೋದು. ಇಷ್ಟೇ ಮಾಡಬೇಕಾಗಿರೋದು. ಎಷ್ಟು ಬಾರಿ? ಮೊದಲು ಒಂದು 5-6 ಸತಿಯಿಂದ ಶುರು ಮಾಡ್ಕೊಳ್ಳಿ, ಒಂದು 5-6 ಟೈಮ್ಸ್. ಯಾಕಂದರೆ ಒಂದೇ ದಿನ ಮಾಡಿದ್ರೆ ತೊಡೆ ನೋವು ಬರುತ್ತೆ ಹಾಗೆ ಹೇಗೆ ಅಂತ ಅನ್ನಿಸ್ಬಾರ್ದಲ್ವಾ. ಆಮೇಲೆ ಕ್ರಮೇಣವಾಗಿ ಒಂದು 12 ಸತಿ ಮಾಡ್ಕೊಳ್ಳಿ, ಆಮೇಲೆ ಒಂದು 21 ಸತಿ. ಆದರೆ 21 times is very good. But ನಾನು ಹೇಳೋದು ಒಂದು 6, ಆಮೇಲೆ 12, ಆಮೇಲೆ ಸಾಧ್ಯ ಆದರೆ ಮಾಡಿ. ಸೊ ಈ ಒಂದು ಕ್ರಿಯೆಯನ್ನು ನೀವು ಪ್ರತಿನಿತ್ಯ ಮಾಡೋದ್ರ ಮೂಲಕ ಇನ್ನೊಂದು ಸ್ವಲ್ಪ ಡೀಪರ್ ಲೆವೆಲಲ್ಲಿ ನೋಡೋದಾದರೆ, ಇನ್ಫ್ಯಾಕ್ಟ್ ನನ್ನ ಅನುಭವದಲ್ಲಿ ನಾನು ತುಂಬ ಜನ ವಿದ್ಯಾರ್ಥಿಗಳಿಗೆ ಸೂಪರ್ ಬ್ರೈನ್ ಯೋಗ ಮಾಡಿ ಅಂತ ಹೋಮ್ವರ್ಕ್ ಕೊಟ್ಟೇ ಕೊಡ್ತೀನಿ. ನಾನು ನೋಡಿರೋದು ನನ್ನ 15 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನನ್ನ Healing ಸೆಂಟ್ರಲ್ಲಿ, ಕ್ಲಿನಿಕಲ್ಲಿ ಏನಂತಂದರೆ, ಖಂಡಿತವಾಗಿಯೂ ಮೆಮರಿಯಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಫೋಕಸಲ್ಲಿ ಬೆಟರ್ಮೆಂಟ್ ಆಗಿದೆ ಅಂತ ಹೇಳಿದ್ದಾರೆ, Anxiety ಕಂಟ್ರೋಲ್ಗೆ ಬಂದಿದೆ ಅಂತ ಹೇಳಿದ್ದಾರೆ, ನಾವು ಹೆಚ್ಚು ಕಾಮಾಗಿರೋಕ್ಕೆ ಸಹಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ, ನಮ್ಮ Energy ಜಾಸ್ತಿ ಆಗಿದೆ, ಲೇಸಿನೆಸ್ ಕಮ್ಮಿ ಆಗಿದೆ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಮೂಲಾಧಾರ ಚಕ್ರ ಸರಿ ಇಲ್ಲ ಅಂದರೆ ಲೇಸಿನೆಸ್ಸು, ಮಂಕು, ಡಲ್ಲಾಗಿರೋದು, ಅಯ್ಯೋ ಬೇಜಾರು ಬೇಜಾರು ಅನ್ಸೋದು. But when we are working ಚಕ್ರದ ಮೇಲೂ ಪ್ರಭಾವ ಬೀರುತ್ತೆ ಆಬ್ವಿಯಸ್ಲಿ. ಸೊ ಆ ಒಂದು ಆ್ಯಕ್ಟಿವ್ ಆಗಿರೋಕ್ಕೆ ಸಹಾಯ ಆಗ್ತಾ ಇದೆ ಅಂತ ಹೇಳಿರೋರು ಇರ್ಬೋದು. ಆ್ಯಂಡ್ ತುಂಬ ಖುಷಿ ಕೊಡೋ ವಿಷಯ ಏನು ಅಂದರೆ, ಈ ಹೈಪರ್ ಆ್ಯಕ್ಟಿವ್ ಮಕ್ಕಳು ಈ ನಡುವೆ ತುಂಬ ಇರ್ತಾರೆ, ನಿಮ್ಗೆ ಗೊತ್ತಿರಬಹುದು. ಅಯ್ಯೋ ನಿಲ್ಲೋದೇ ಇಲ್ಲ, ಕಂಟ್ರೋಲ್ಗೆ ಸಿಗಲ್ಲ ಅಂತ ತುಂಬ ಹೈಪರ್ ಆ್ಯಕ್ಟಿವ್ ಆಗಿ ಆಡ್ತಾ ಇರ್ತಾರಲ್ಲ, ಅಂಥ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದನ್ನು ನಾನು ಸಾಕಷ್ಟು ಜನಕ್ಕೆ ಹೋಮ್ವರ್ಕ್ ಕೊಟ್ಟು ಆ ಬದಲಾವಣೆಯನ್ನು ವೈಯಕ್ತಿಕವಾಗಿ ನಾನು ನೋಡಿದ್ದೀನಿ. ಹಾಗಂತ ಮಕ್ಕಳು ಮಾತ್ರ ಮಾಡೋದಾ? ಖಂಡಿತ ಅಲ್ಲ, ದೊಡ್ಡವರು ಮಾಡ್ಬೋದು, ಹೆಣ್ಮಕ್ಳು ಮಾಡಬಹುದು. ಆ್ಯಂಡ್ ಸಂಜೆ ಮಾಡ್ಬೋದಾ? ಅದೇ ಮತ್ತೆ ನೀವು ಊಟ ಮಾಡಿದ ತಕ್ಷಣ ಅಥವಾ ಹೊಟ್ಟೆ ತುಂಬ ತಿಂದು ಮಾಡೋವಂಥದ್ದಲ್ಲ. ಯೂಶ್ವಲಿ ನಾವು ಮಧ್ಯಾಹ್ನ ಊಟ ಮಾಡಿದ್ಮೇಲೆ ರಾತ್ರಿ ಊಟಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಂಟಿನೆಸ್ ಇರುತ್ತೆ ಅಲ್ವಾ ಹೊಟ್ಟೆಲಿ, ಆ ಟೈಮಲ್ಲಿ ಮಾಡೋದನ್ನ ಅಡ್ವೈಸ್ ಮಾಡ್ತೀನಿ. But definitely better to do it in the morning any day. So ನೀವು ಈ ಒಂದು ಕ್ರಿಯೆಯನ್ನು 21 ದಿನ ಕಂಟಿನ್ಯೂಸ್ ಆಗಿ ಒಂದು ರೊಟೀನ್ ಥರ, ಒಂದು ಹ್ಯಾಬಿಟ್ ಥರ ಡೆವಲಪ್ ಮಾಡ್ಕೊಳ್ಳಿ. ಇನ್ 21 days it self ನಿಮ್ಗೆ ಆಗೋ ಶಿಫ್ಟ್, ಒಂದು ಟ್ರಾನ್ಸ್ಫಾರ್ಮೇಷನ್, ಒಂದು ಬದಲಾವಣೆ ಖಂಡಿತ ನಿಮ್ಮ ಗಮನಕ್ಕೆ ಬರುತ್ತೆ. ಅದನ್ನು ದಯವಿಟ್ಟು ಪ್ರಾಕ್ಟೀಸ್ ಮಾಡಿದ್ಮೇಲೆ 21 ಡೇಸ್ ಆದಮೇಲೆ ಈ ವಿಡಿಯೋಗೆ ವಾಪಸ್ ಬಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ, ರೈಟ್? ಸೊ ಈ 21 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಿದಾಗ ನೋಡಿ, ಈ ಎಲ್ಲ ಲಾಭಗಳು ಒಂದು ಕಡೆ ಆದರೆ, ನನಗೆ ಪರ್ಸ್ನಲಿ ಸೂಪರ್ ಬ್ರೈನ್ ಯೋಗ ಯಾಕೆ ತುಂಬ ಇಷ್ಟ, ವಿದ್ಯಾರ್ಥಿಗಳಿಗೆ ಮಾಡಲೇಬೇಕು ಅಂತ ಯಾಕೆ ಅಡ್ವೈಸ್ ಮಾಡ್ತೀನಿ ಅಂದರೆ, ಒಂದು ಆಕ್ಯುಪ್ರೆಷರ್ ಆಯಿತಾ, because ನೀವು ಒತ್ತುತ್ತಾ ಇದ್ದೀರಾ, the most important part in your ear press ಮಾಡ್ತಾ ಇದ್ದೀರಾ, ಅದನ್ನು ಒಂದಾಯ್ತಾ. ಎರಡನೇದು ಬ್ರೆತ್ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಉಸಿರಾಟದ ಮೇಲೆ ವರ್ಕ್ ಮಾಡ್ತಾ ಕಾನ್ಷಿಯಸ್ ಆಗಿ ಬ್ರೀದ್ ಇನ್ ಅಂಡ್ ಔಟ್ ಮಾಡ್ತಾ ಇದ್ದೀರಾ.
ಎರಡನೇದು ಅದಾಯ್ತಾ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಒಂದು ಫಿಸಿಕಲ್ ಆಕ್ಟಿವಿಟಿ, ಯೋಗ ಕ್ರಿಯೆಯನ್ನು ಮಾಡ್ತಾ ಇದ್ದೀರಾ, ಸ್ಕ್ವಾಟ್ ಡೌನ್ ಮಾಡ್ತಾ ಇದ್ದೀರಾ, ಮೇಲೆ ಹೇಳ್ತಿದ್ದೀರಾ, ಒಂದೇ ಕ್ರಿಯೆಯಲ್ಲಿ ಇಷ್ಟೂ ಲಾಭಗಳು. Isn't it fantastic? ಅದಕ್ಕೆ ಹೊರದೇಶದವರು ಇದನ್ನು ಸೂಪರ್ ಬ್ರೈನ್ ಯೋಗ ಅಂತ ಕರೆದಿರೋದು. ಆ್ಯಂಡ್ ಎಸ್, ಇದು ಈ ರೀತಿ ಕ್ರಾಸ್ ಮಾಡಿಕೊಂಡು ಎರಡು ಕ್ರಿಯೆ ಮಾಡೋದ್ರಿಂದ, ನಾನು ಕಳೆದ ಬಾರಿ ಮುದ್ರೆಗಳ ಬಗ್ಗೆ ಹೇಳ್ತಾ ಹೇಳಿದ್ದೆ, ಈ ಲೆಫ್ಟ್ ಮತ್ತು ರೈಟ್ ಬ್ರೈನ್ ಇದೆಯಲ್ಲ, ಈ ಎರಡು ಹೆಮಿಸ್ಫಿಯರ್ಸ್, ಅದನ್ನು ಸಿಂಕ್ರನೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದು ಸಾಧ್ಯ ಆದಾಗ ಅದ್ಭುತಗಳು ಸಂಭವಿಸುತ್ತೆ ನಮ್ಮ ಅವೇರ್ನೆಸ್ಸಲ್ಲಿ, ಫೋಕಸ್ಸಲ್ಲಿ, ನಮ್ಮ ತಾಳ್ಮೆಯಲ್ಲಿ ಅಥವಾ ಉದ್ವೇಗವನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ. ಸೊ ಖಂಡಿತ ನೀವು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. ಅಕಸ್ಮಾತ್ ನೀವು ಟೀಚರ್ಸ್ ಆಗಿದ್ದರೆ ಅಥವಾ ಟ್ಯೂಷನ್ಸ್ ಹೇಳ್ಕೊಡ್ತಾ ಇದ್ರೆ ಖಂಡಿತ ಹೆಚ್ಚು ಹೆಚ್ಚು ಮಕ್ಕಳಿಗೆ ಇದನ್ನು ಪ್ರಾಕ್ಟೀಸ್ ಮಾಡಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಸೂಪರ್ ಬ್ರೈನ್ ಯೋಗ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಈ ಥರದ್ದು ಬೇರೆ ಬೇರೆ ಬ್ರೈನ್ ಪವರ್ನ ಹೆಚ್ಚು ಮಾಡೋ ಟೆಕ್ನಿಕ್ಸ್ ಕಲ್ತ್ಕೊಳ್ಳೋಕೆ ನಿಮಗೆ ಇಷ್ಟ ಇದ್ದರೆ ಅದನ್ನು ಕೂಡ ತಿಳಿಸ್ಕೊಡಿ. And yes, super brain yoga ಈ ಹಿಂದೆ ತುಂಬ ವರ್ಷಗಳ ಹಿಂದೆ ಪೋಸ್ಟ್ ಮಾಡಿರೋ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ಅದನ್ನು ನಾನು ತಿಳ್ಕೊಳ್ಳೋಕ್ಕೆ ಖಂಡಿತ ಇಷ್ಟಪಡ್ತೀನಿ. ನೆಕ್ಸ್ಟ್ ಟೈಮ್ ಇದೇ ಥರದ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಆ್ಯಂಡ್ ಎಸ್, ಯಾರೆಲ್ಲ ನಮ್ಮ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಕಂಗ್ರ್ಯಾಚುಲೇಟ್ ಮಾಡಿದಿರೋ, ವಿಶಸ್ ಕಳಿಸಿದಿರೋ, ಪ್ರೀತಿ ಕಳಿಸಿದಿರೋ, ಆಶೀರ್ವಾದ ಕಳಿಸಿದಿರೋ, ತುಂಬ ಹೃದಯದ ಧನ್ಯವಾದಗಳು. Thank you so much. ಇದನ್ನು ಇಂಡಿಯಾಯಿಂದ ವರ್ಲ್ಡ್ಗೆ ಸ್ಪ್ರೆಡ್ ಮಾಡಬೇಕು ಅನ್ನೋ ಹುಮ್ಮಸ್ಸಂತೂ ಖಂಡಿತ ನಮಗೆ ಬಂದಿದೆ ನಮ್ಮ ಟೀಮ್ಗೆ. Thank you once again ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದಕ್ಕೆ. ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ please take care of yourself. Thank you so much for watching. ನಮಸ್ತೆ.